ಆಯುರ್ವೇದ ಅಡುಗೆ ನಿಮಗೆ ಸಾಕಷ್ಟು ಬಾರಿ ನಾವು ತಿಳಿಸ್ಕೊಡ್ತಾ ಇದ್ದೀವಿ. ಇದು ಖಂಡಿತ ಒಂದು ಕಹಿ ಇರುವಂಥ ಕಷಾಯ ಅಲ್ಲ, ನಿಮ್ಮ ಮನೆಯಲ್ಲಿ ಸುಲಭವಾಗಿ ಸಿಗುವಂತಹ ಪದಾರ್ಥಗಳಿಂದ ಮಾಡಬಹುದಾದ ರುಚಿಯಾದ ಆರೋಗ್ಯಕ್ಕೆ ಹಿತವಾದ ಆಹಾರಗಳು. ನಿಮಗೆ ಪ್ರತಿ ಸಂಚಿಕೆನಲ್ಲೂ ಕೆಲವೊಂದು ಕಾಯಿಲೆಗಳ ಬಗ್ಗೆ ಮಾಹಿತಿ ಕೊಟ್ಟು ಅದರಲ್ಲಿ ತಗೋಬೇಕಾದಂತಹ ಆಹಾರಗಳನ್ನ ನಾವು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀವಿ. ಹಿಂದಿನ ಎರಡು ಸಂಚಿಕೆನಲ್ಲಿ ಕೂಡ ಕಿಡ್ನಿ ಸ್ಟೋನ್ ಬಗ್ಗೆ ನಿಮಗೆ ಸಾಕಷ್ಟು ಮಾಹಿತಿ ಜೊತೆಗೆ ರೆಸಿಪಿಗಳನ್ನು ಕೂಡ ತೋರಿಸಿದ್ದೀವಿ. ಇವತ್ತು ಕೂಡ ಅದರ ಮುಂದುವರೆದ ಭಾಗದಂತೆ ನಿಮಗೆ ಮೂತ್ರಪಿಂಡದಲ್ಲಾಗುವಂತಹ ಕಲ್ಲು, ಮೂತ್ರಾಶ್ಮರಿ ಅಂತ ಕರಿತೀವಿ, ಈ ಕಿಡ್ನಿ ಸ್ಟೋನ್ಸ್ ಬಗ್ಗೆನೇ ತಿಳಿಸ್ಕೊಡ್ತಾ ಅಲ್ಲಿ ತಗೋಬೇಕಾದಂತಹ ಆಹಾರಗಳ ಮತ್ತಷ್ಟು ರೆಸಿಪಿಗಳನ್ನ ನಾವು ನಿಮಗೆ ತೋರಿಸ್ಕೊಡ್ತಾ ಹೋಗ್ತೀವಿ. ಕಿಡ್ನಿ ಸ್ಟೋನ್ ಅಂದ ತಕ್ಷಣ ಇದೆ ಅಂತ ಗೊತ್ತಾಗ್ತಿದ್ದ ಹಾಗೇನೆ ಹೆದರ್ಕೊಳ್ಳೋದು ಸರ್ವೇ ಸಾಮಾನ್ಯ ಆಗುತ್ತೆ. ನಿಮಗೆ ಯಾವುದೋ ಟೆಸ್ಟ್ ಮಾಡ್ಸಕ್ ಹೋಗಿ ಇಲ್ಲಿ ನಿಮಗೆ ಗೊತ್ತಾದ್ರೆ ಆಗ ನೀವು ಭಯ ಪಡ್ತೀರಾ. ಅದೇ ನಿಮಗೆ ಟೆಸ್ಟೇ ಇಲ್ದಲೇ ಗೊತ್ತಾಗಿ ನೋವು ಶುರುವಾದ್ರೆ, ಎಷ್ಟೋ ಸಲ ಬಂದವರು ಕೆಲವೊಂದ್ಸಲ gastric ತೊಂದರೆ, ಹೊಟ್ಟೆ ಮೇಲ್ಭಾಗ ಅಥವಾ ಎದೆಯ ಹಿಂಭಾಗ ಅಲ್ಲಿ ನೋವು ಬಂದಾಗ ಕೂಡ ಅವರು ಭಯ ಬಿದ್ದು ಕಿಡ್ನಿ ಸ್ಟೋನ್ ಏನೋ ಅಂತ ಕೇಳ್ತಾರೆ. ಅದರ ಸಲ ಕೇಳೋದು ಉಂಟು, ಅಂದ್ರೆ ಕಿಡ್ನಿ ಎಲ್ಲಿ ಬರುತ್ತೆ, ಕಿಡ್ನಿ ಸ್ಟೋನ್ ಬಂದ್ರೆ ಪೇನ್ ಎಲ್ಲಿ ಬರುತ್ತೆ ಅಂತ. ಕಿಡ್ನಿ ಸ್ಟೋನ್ ಪೇನ್ ಅನ್ನುವಂಥದ್ದು ಹೇಗೆ ಬರುತ್ತೆ ಅಂದರೆ, ನಿಮ್ಮ ಸೊಂಟದ ಹಿಂಭಾಗದಿಂದ ಶುರುವಾಗಿ ನಿಮ್ಮ ಪೂರ್ತಿ ಹೊಟ್ಟೆ ಅಬ್ಡೊಮಿನಲ್ ರೀಜನ್ ಮುಂದೆಯಿಂದ ಬಂದು ತೊಡೆ ಸಂದಿವರೆಗೂ ಕೂಡ ಹೋಗ್ತಾ ಹೋಗುತ್ತೆ. ಇದೊಂಥರ ರೇಡಿಯೇಟಿಂಗ್ ಪೇನು. ಒಂದ್ಸಲ ಬಂದರೆ ಒಂದೇ ಸಲ ಶಾಕ್ ಹೊಡೆದಂಗೆ ಬರುತ್ತೆ, ಒಂದು ಸ್ವಲ್ಪ ಹೊತ್ತು ಪೇನೇ ಇರಲ್ಲ, ಅದೇ ರೀತಿ ಮತ್ತೆ ಬಂದು ಹೋಗೋದು ಆಗ್ತಾ ಹೋಗುತ್ತೆ. ಕಿಡ್ನಿನಲ್ಲೇ ನಿಮಗೆ ಸ್ಟೋನ್ ಇದ್ದರೆ ಖಂಡಿತ ಯಾವುದೇ ನೋವು ನಿಮಗೆ ಗೊತ್ತಾಗಲ್ಲ. ಅದ್ರ ಸೈಜ್ ತುಂಬ ಕಿಡ್ನಿಗೆ ಡ್ಯಾಮೇಜ್ ಆಗುವಷ್ಟು ಇನ್ಕ್ರೀಸ್ ಆದಾಗ ಅಷ್ಟೇ ಗೊತ್ತಾಗುತ್ತೆ, ಸಣ್ಣ ಪುಟ್ಟದ್ದು ಗೊತ್ತಾಗಲ್ಲ. ಕಿಡ್ನಿಯಿಂದ ಹೊರಗಡೆ ಈ ಯುರೇಟರ್ಗೆ ಬಂದು ಬ್ಲ್ಯಾಡರ್ಗೆ ಬರಬೇಕಾದ್ರೆ ಈಗ ನಾನು ಹೇಳ್ದಂತಹ ಪೇಯ್ನ್ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಇನ್ನು ಬ್ಲ್ಯಾಡರಲ್ಲಿ ಸಾಕಷ್ಟು ದಿನ ಉಳ್ಕೊಂಡ್ರೆ ಅದು ಬ್ಲ್ಯಾಡರ್ ಇನ್ಫೆಕ್ಷನ್ ಆಗಿ ನೀವು ಪ್ರತಿ ಸಲ ಮೂತ್ರ ಪಾಸ್ ಮಾಡುವ ಕೂಡ ನೋವು ಅನ್ನೋದು ಬರ್ತಾ ಹೋಗುತ್ತೆ. ಹೋಗಕ್ಕೆ ಭಯ ಆಗುವಂತಹ ನಿಮಗೊಂದು ಪರಿಣಾಮನ ಬೀರ್ತಾ ಹೋಗುತ್ತೆ. ಎಷ್ಟೋ ಸಲ ಅದು ಪಾಸ್ ಆಗುವಾಗ ಅದು ಸುತ್ತ ಅದರ ಬ್ಲಡ್ ವೇನ್ಸ್ನ ಕಟ್ ಮಾಡಿ ರಕ್ತ ಕೂಡ ಬರ್ತಾ ಹೋಗುತ್ತೆ. ಇನ್ನು ಯುರೆತ್ರದಿಂದ ಆಚೆ ಬರಬೇಕಾದ್ರಂತೂ ನಿಮಗೆ ತುಂಬಾನೇ ನೋವು ಕೊಡುತ್ತೆ. ಅದು ಆ ಯುರೆತ್ರಗಿಂತ ಸ್ವಲ್ಪ ಸೈಜ್ ದೊಡ್ಡದಿದ್ರೆ, ಅದಕ್ಕಿಂತ ಜಾಸ್ತಿ ದೊಡ್ಡದಾದಾಗ ಯುರೇಟರ್ ಅಥವಾ ಯುರೆತ್ರನಲ್ಲಿ ಪಾಸ್ ಆಗಕ್ಕೆ ಆಗಲ್ಲ ಅಂದಾಗ ಅದು ಅಲ್ಲೇ ಉಳ್ಕೋತಾ ಹೋಗುತ್ತೆ. ಯುರೇಟರು, ಬ್ಲ್ಯಾಡರ್, ಯುರೆತ್ರ ಎಲ್ಲಾನ ಹಾಗೆ ಉಳ್ಕೊಂಡ್ಬಿಟ್ರೆ ಅದು ನಿಮಗೆ ತುಂಬಾನೇ ನೋವು ಕೊಡ್ತಾ ಹೋಗುತ್ತೆ. ಆ ನೋವನ್ನ ಖಂಡಿತ ತಡೆಯೋಕ್ಕಾಗೋದಿಲ್ಲ. ಎಷ್ಟು ಅಂದ್ರೆ ಆ ಎಷ್ಟೋ ರೀತಿ ಅಂದ್ರೆ ಯಾವುದೋ ಒಂದು ಹರಕೆ ತಗೊಳ್ಳೋಣ ಅಥವಾ ಏನೇನೋ ಅನ್ಸಕ್ ಶುರುವಾಗುತ್ತೆ, ಅಷ್ಟು ನೋವು ನಿಮಗೆ ಕಾಡ್ತಾ ಹೋಗುತ್ತೆ. ಸೊ ಈ ರೀತಿಯಾದಂತಹ ನೋವಿದ್ದಾಗ ಕೂಡ ಅದನ್ನ ಹೇಗೆ ಪರಿಹಾರ ಮಾಡ್ಕೋಬೋದು, ಅದರ ಜೊತೆಗೆ ಬರ್ದಲೇ ಇರೋ ಹಾಗೆ ಹೇಗೆ ನೋಡ್ಬೋದು ಅನ್ನೋದನ್ನ ಕೂಡ ಈ ಸಂಚಿಕೆನಲ್ಲಿ ನಾವು ತಿಳ್ಕೊತಾ ಹೋಗೋಣ. ಪಾಲಕ್ ಸೊಪ್ಪು, ಸೊಪ್ಪಿನ ಅಂಗಡಿ ಅಂತ ಹೋದ ತಕ್ಷಣ ಮೊದಲನೇದಾಗಿ ತಗೊಳ್ಳೋದೇ ಪಾಲಕ್ಕು. ಮಕ್ಳಿಗೆ ಇಷ್ಟ ಆಗೋದು ಅದು ಅಥವಾ ಹೆಲ್ದಿ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ. ಆದರೆ ಈ ಪಾಲಕ್ ಸೊಪ್ಪು ಕೂಡ ಕಿಡ್ನಿ ಸ್ಟೋನ್ಸ್ ಇರೋರಿಗೆ ಒಳ್ಳೇದಲ್ಲ, ಅದು ಹೆಚ್ಚು ಮಾಡ್ತಾನೆ ಹೋಗುತ್ತೆ.
ಇನ್ನ ಸಾಕಷ್ಟು ಯಾವ್ದನ್ನ ಅವಾಯ್ಡ್ ಮಾಡ್ಬೋದು ಅನ್ನೋದನ್ನ ಕೂಡ ನಾವು ನಿಮ್ಗೆ ತಿಳಿಸ್ಕೊಡ್ತೀವಿ. ಆದ್ರೆ ಈ ಸೊಪ್ಪು ಅಂತ ಬಂದಾಗ ಈ ಪಾಲಕ್ ಸೊಪ್ಪು ಬೇಡ ಅಂತ ಹೇಳಿದ್ವಿ, ಹಾಗಿದ್ರೆ ಯಾವ ಸೊಪ್ಪು ಒಳ್ಳೇದಾಗುತ್ತೆ ಅನ್ನೋದನ್ನ ಕೂಡ ತಿಳ್ಕೊಳ್ಳೋಣ.
ಈ ಸೊಪ್ಪಿನ ಬಗ್ಗೆ ಹೇಳ್ತಾ ಇದ್ರಿ. ಸೊ ಇವತ್ತು ನಾವು ಯೂಸ್ ಮಾಡ್ತಾ ಇರ್ತಕ್ಕಂಥ ಸೊಪ್ಪು ನುಗ್ಗೆ ಸೊಪ್ಪು. ಈ ನುಗ್ಗೆ ಸೊಪ್ಪಿನ ಪಲ್ಯನ ನೀವೆಲ್ಲರೂ ಮಾಡಿರ್ತೀರ. ಆದ್ರೆ ಒಂದು ವೇಳೆ ಕಿಡ್ನಿ ಸ್ಟೋನ್ ಅಂತ ಬಂದ್ರೆ ಅದ್ರದ್ದು ಜ್ಯೂಸ್ ಮಾಡಿಕೊಂಡು ಕುಡಿದು ಆ ಕಿಡ್ನಿ ಸ್ಟೋನಿನ ಸಮಸ್ಯೆ ಅಥವಾ ಸಿಂಪ್ಟಮ್ಸ್ನ ಯಾವ ಥರ ಕಡಿಮೆ ಮಾಡ್ಕೊಳ್ಬೋದು ಅನ್ನೋದನ್ನ ಇವತ್ತು ನಾವು ನಿಮಗೆ ತೋರಿಸ್ಕೊಡ್ತೀವಿ. ನುಗ್ಗೆ ಸೊಪ್ಪಿನ ಜ್ಯೂಸಿಗೆ ಬೇಕಾಗುವ ಸಾಮಗ್ರಿಗಳು: ನುಗ್ಗೆ ಸೊಪ್ಪು, ಜೀರಿಗೆ, ಸೈಂಧವ ಉಪ್ಪು, ಕಾಳುಮೆಣಸಿನ ಪುಡಿ. ಈ ಒಂದು ಕಪ್ಪಷ್ಟು ನುಗ್ಗೆ ಸೊಪ್ಪನ್ನ ನಾನಿಲ್ಲಿ ತೊಳೆದು ಇಟ್ಕೊಂಡಿದ್ದೇನೆ. ಇದನ್ನ ನಾವು ಮಿಕ್ಸಿಗೆ ಹಾಕೊಳ್ಳೋಣ. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಜೀರಿಗೆ, ಇದಕ್ಕೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳೋಣ. ಇದೀಗ ನುಣ್ಣಗೆ ಪೇಸ್ಟ್ ಆಗಿದೆ. ಇದು ಸ್ವಲ್ಪ ಕಸರೆ ಬರೋದ್ರಿಂದ ಒಂದು ಅರ್ಧ ಕಪ್ಪಷ್ಟು ನೀವು ಇದನ್ನ ಜ್ಯೂಸನ್ನು ಮಾಡ್ಕೊಂಡು ದಿನ ಕುಡಿದ್ರು ಸಾಕಾಗತ್ತೆ. ಹಾಗೆ ಇದಕ್ಕೊಂದು ಸ್ವಲ್ಪ ಜೀರಿಗೆ ಮತ್ತೆ ಈಗ ಸಾಲ್ಟ್ ಮತ್ತೆ ಪೆಪ್ಪರ್ನ ಸಮೇತ ನಾನು ರುಚಿಗೆ ತಕ್ಕಷ್ಟು ಸೇರಿಸ್ತಾ ಇದ್ದೀನಿ. ಸೊ ಸಾಲ್ಟ್ ಬಗ್ಗೆ ಡಾಕ್ಟರ್ ಅರ್ಚನಾ ಅವ್ರು ಹೇಳ್ತಾ ಇದ್ರು, ನಾವು ಕಡಿಮೆ ಉಪಯೋಗಿಸ್ಬೇಕು ಅಂತ ಹೇಳಿ. ಸಾಲ್ಟ್ ಅಂತ ಬಂದ ತಕ್ಷಣ ಅದೇ ಟೊಮೊಟೊದ ಬಗ್ಗೆನೂ ಹೇಳಿದ್ರು. ಸೊ ಅಡುಗೆನಲ್ಲಿ ಸಾಲ್ಟ್ ಯಾಕೆ ಜಾಸ್ತಿ ಬೇಕಾಗುತ್ತೆ ಕೆಲವೊಮ್ಮೆ ಅಂತಂದ್ರೆ, ಈಗ ಗ್ರೇವಿ ಎಲ್ಲ ಮಾಡ್ಬೇಕಾದ್ರೆ ಟೊಮೊಟೊನ ಬೇಯಿಸಿ ರುಬ್ಬಿ ಹಾಕುವಂಥ ಅಭ್ಯಾಸ ಇರುತ್ತೆ, ಟೊಮೊಟೊ ಅಥವಾ ಆನಿಯನ್ನ. ಸೊ ನೀವು ನೋಡಿ ಬೇಕಿದ್ರೆ ಟೊಮೊಟೊ ಹಾಕಿದಾಗ ನಿಮಗೆ ಅದು ಅಂದ್ರೆ ಉಪ್ಪಿನ ಅಂಶ ಜಾಸ್ತಿ ಹೀರ್ಕೊಳ್ಳುತ್ತೆ. ಆ ಪಲ್ಯ ಆಗಿರ್ಬೋದು ಅಥವಾ ಯಾವುದೇ ಒಂದು ಕರಿಗಳಾಗಿರ್ಬೋದು, ಸಬ್ಜಿ ಆಗಿರ್ಬೋದು, ಉಪ್ಪಿನ ಅಂಶ ಜಾಸ್ತಿ ಹೀರ್ಕೊಳ್ಳುತ್ತೆ. ಅದೇ ನೀವು ಟೊಮೊಟೊ ಯೂಸ್ ಮಾಡ್ದೇನೆ ಹಾಗೆ ಸ್ವಲ್ಪ ಹುಣಸೆ ಹುಳಿ ಅಥವಾ ಕೋಕಂ ಜ್ಯೂಸನ್ನು ಹಾಕಿದ್ರೆ ನಿಮಗೆ ಅಷ್ಟೊಂದು ಉಪ್ಪಿನ ಅಂಶ ಅದಕ್ಕೆ ಸೇರೋದಿಲ್ಲ. ಹಾಗೆ ಈ ಥರ ಅಡುಗೆ ಎಲ್ಲ ಆದಮೇಲೆ ನೀವು ಉಪ್ಪನ್ನ ಉದುರಿಸ್ಕೊಳ್ಳೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಮೊದಲೇ ಬೇಯಬೇಕಾದ್ರೆ ಹಾಕೋದಕ್ಕಿಂತ ಬದಲಾಗಿ ಲಾಸ್ಟಲ್ಲಿ ನೀವು ಉಪ್ಪನ್ನ ಉದುರಿಸುವಂಥದ್ದು. ಸೊ ಈ ಸೈಂಧವ ಉಪ್ಪಿನ ಜೊತೆಗೆ ಒಂಚೂರು ಚಿಟಿಕೆಯಷ್ಟು ಕಾಳು ಮೆಣಸಿನ ಪುಡಿನ ನಾನೀಗ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಒಂದು ಕಪ್ಪಷ್ಟು ನಾವು ಸೊಪ್ಪು ಹಾಕಿದ್ರೆ ಒಂದು ಅರ್ಧ ಕಪ್ಪಷ್ಟು ಇದರಲ್ಲಿ ರಸ ಸಿಗತ್ತೆ. ಸೊ ಇಷ್ಟನ್ನ ನಾವು ಈಗ ಖಾಲಿ ಹೊಟ್ಟೆನಲ್ಲಿ ಯಾವ್ದಾವ್ದೋ ಕುಡಿದು ಆರೋಗ್ಯ ಹಾಳು ಮಾಡ್ಕೊಳ್ಳೋದಕ್ಕಿಂತ ಬದಲಾಗಿ ಇದನ್ನ ನಾವು ಕುಡಿದ್ರೆ ಮೆಡಿಸಿನ್ಗಿಂತ ಅತ್ಯಂತ ಉತ್ತಮವಾಗಿ ಇದು ಕೆಲಸ ಮಾಡುತ್ತೆ ಕಿಡ್ನಿ ಸ್ಟೋನನ್ನು ಹೋಗಲಾಡಿಸೋದಕ್ಕೆ.